ಯೋಗಕ್ಷೇಮವನ್ನ ನಾನು ನೋಡ್ಕೊಳ್ತೀನಿ ಅಂತ. ಮತ್ತೆ ರಾಮಕೃಷ್ಣ ಕೂಡ ವಚನವೇದದಲ್ಲಿ ಹೇಳ್ತಾರೆ, ನಾನು ಭಗವಂತನ ಮಗು, ಈ ಭಾವ ಯಾವಾಗ ಇಟ್ಕೊಳ್ಳೋದು ದೊಡ್ಡ ಸಾಧನೆ ಅಂತ ಹೇಳ್ತಾರೆ. ನಾನು ಭಗವಂತನ ಮಗು ಅಂದಾಗ ಅರ್ಥ ಏನು? ತಾಯಿ ಯಾವತ್ತು ಮಗುವಿನ ಯೋಗಕ್ಷೇಮ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾಳೆ. ತಾಯಿ ಎಲ್ಲೇ ಇರ್ಲಿ, ಮನೆಯಲ್ಲಿರ್ಲಿ, ಆಫೀಸಲ್ಲಿರ್ಲಿ, ಎಲ್ಲೇ ಕೆಲಸ ಮಾಡ್ತಾ ಇದ್ರು, ಮಗು ಸ್ಕೂಲ್ಗೆ ಹೋಗಿರ್ಲಿ, ಆಟ ಆಡ್ತಿರ್ಲಿ, ತಾಯಿಯ ಒಂದು ಮನಸ್ಸು ಎಲ್ಲಿರುತ್ತೆ ಅಂದ್ರೆ ಮಗು ಈಗ ಏನ್ ಮಾಡ್ತಾ ಇದೆ, ಮಗುಗೇನು ತೊಂದರೆ ಆಗಿಲ್ಲ ತಾನೆ, ಮಗು ಚೆನ್ನಾಗಿದೆ ತಾನೆ ಅಂತ ಒಂದು ಕಾಳಜಿ ತಾಯಿ ಇದ್ದೇ ಇರುತ್ತೆ. ಹಾಗೇನೆ ನಾವು ಭಗವಂತನ ಮಕ್ಕಳು ಅಂತ ಭಾವಿಸಕ್ಕೆ ಸಾಧ್ಯ ಆದ್ರೆ ಭಗವಂತ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಅದನ್ನು ಮತ್ತೆ ಮತ್ತೆ ಮನಸ್ಸಿಗೆ ಹೇಳ್ಕೊಂಡಾಗ ಭಗವಂತ ನಮ್ಮವನು ಅನ್ನೋ ಭಾವ ನಮ್ಮ ಗಟ್ಟಿ ಆಗ್ತಾ ಬರುತ್ತೆ. ಇದು ನಮಗೆ ಶಕ್ತಿ ಕೊಡುತ್ತೆ. ಉದಾಹರಣೆಗೆ ಪೂರ್ಣಚಂದ್ರ ಘೋಷ್ ಅಂತ ಶ್ರೀರಾಮ ಶಿಷ್ಯ, ಅವರು ಒಮ್ಮೆ ಯಾವುದೋ ಒಂದು ಕಾರಣಕ್ಕೆ ಮಾನಸಿಕ ಇದಕ್ಕೆ ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿರ್ತಾರೆ. ಶ್ರೀರಾಮ ದೇಹತ್ಯಾಗ ಆಗಿರುತ್ತೆ, ಅವ್ರು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಅವ್ರು ಅನ್ಕೋತಾರೆ, ಸ್ವಲ್ಪ ರಾಮಕೃಷ್ಣ ವಚನವೇದ ಸ್ವಲ್ಪ ಓದ್ಬಿಟ್ಟು ಆಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ, ರಾಮಕೃಷ್ಣ ಕೊನೆ ಹೋಗುವಾಗ ರಾಮಕೃಷ್ಣನ ಸ್ಮರಣೆಯಿಂದ ಹೋಗೋಣ ಅಂತ. ಆ ವಚನವೇದ ಪುಸ್ತಕ ತೆಗಿತಾರೆ, ಮೊದಲ ಲೈನ್ ಬರುತ್ತೆ, ಶ್ರೀರಾಮಕೃಷ್ಣ ಪೂರ್ಣರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅದು ಬರುತ್ತೆ ವಚನವೇದದಲ್ಲಿ ಮೊದಲನೇ ಲೈನ್. ಅದು ನೋಡಿದ ತಕ್ಷಣ ಅವ್ರಿಗೆ ಅನ್ಸುತ್ತೆ, ರಾಮಕೃಷ್ಣ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾಗ ನಾನೇ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ. ಅಂದ್ರೆ ಈ ರೀತಿಯಲ್ಲಿ ಶಕ್ತಿ ಕೊಡುತ್ತೆ. ಮತ್ತೆ ಇದೊಂದು ದೊಡ್ಡ ಸಾಧನೆ, ಜಪಧ್ಯಾನಕ್ಕಿಂತ ಹೆಚ್ಚು ವಿಶಿಷ್ಟವಾಗಿ ಈ ಸಾಧನೆ. ಪರಮಾತ್ಮನ ಸೇರಿದವನು ಪರಮಾತ್ಮ ಸದಾ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ. ಹೇಗೆ ತಾಯಿ ಮಕ್ಕಳ ಬಗ್ಗೆ ಯಾವಾಗ ಯೋಚನೆ ಮಾಡ್ತಿರ್ತಾಳೋ ಹಾಗೆ ಪರಮಾತ್ಮ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ. ಅದಕ್ಕೆ ಒಂದು ಉದಾಹರಣೆ ಬೇಕು ಅಥವಾ ಅದಕ್ಕೆ ಪ್ರೂಫ್ ಬೇಕು ಅಂದ್ರೆ ಶ್ರೀರಾಮಕೃಷ್ಣ ಜೀವನದಲ್ಲಿ ನಾವು ನೋಡ್ತೀವಿ, ಹೆಜ್ಜೆ ಹೆಜ್ಜೆಗೂ ನೋಡ್ತೀವಿ. ಇಲ್ಲೇ ನಾವು ನೋಡ್ತಾ ಇದ್ವಿ, ಶ್ರೀರಾಮಕೃಷ್ಣ ಮಾಸ್ಟರ್ ಮಹಾಶಯ ಹತ್ರ ಚಂದ್ರ ಹತ್ರ ಹೇಳ್ತಾ ಇದ್ದಾರೆ, ಶ್ರೀರಾಮಕೃಷ್ಣರು ಪ್ರತಿಯೊಬ್ಬ ಗೃಹಸ್ಥರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ನಿಮ್ದೆಲ್ಲ ಏನಾಗ್ತಾ ಇದೆ ಜೀವನ, ನೀವೆಲ್ಲ ಚೆನ್ನಾಗಿರ್ಬೇಕು ಯೋಚನೆ ಮಾಡ್ತಾ ಇದ್ರು. ಮತ್ತು ವಚನದಲ್ಲಿ ತುಂಬಾ ಬಾರಿ ಬರುತ್ತೆ ಶ್ರೀರಾಮಕೃಷ್ಣರು ಪ್ರಾರ್ಥನೆ ಮಾಡ್ತಾ ಇರುವಂತ ಜಗನ್ಮಾತೆಗೆ, ಇವ್ರಿಗೆಲ್ಲರಿಗೂ ಒಳ್ಳೇದ್ ಮಾಡು ಅಂತ ಹೇಳಿ. ಮತ್ತೆ ರಾಮಕೃಷ್ಣರು ತಾರಸಿ ಮೇಲೆ ಹೋಗ್ಬಿಟ್ಟು ಜೋರಾಗಿ ಕೂಗುವಂಥದ್ದು, ಓ ನನ್ನ ಸಂತಾನ ನೀವು ಎಲ್ಲಿದ್ದೀರಿ, ಆದಷ್ಟು ಬೇಗ ಬನ್ನಿ. ಮತ್ತೆ ಮತ್ತೆ ಶ್ರೀರಾಮಕೃಷ್ಣ ಆ ರೀತಿಯಲ್ಲಿ ಮಾಡಿದ್ ನಾವು ನೋಡ್ತೀವಿ. ಎಷ್ಟೋ ಭಕ್ತರ ಮನೆಗೆ ಹೋಗಿದ್ದು, ಸಂಕೀರ್ತನೆ ಮಾಡಿದ್ದು, ಕೆಲವು ಭಕ್ತರಿಗೆ ಅವರೇ ಸಿಹಿ ತಿನ್ಸ್ ತಿನ್ಸಿದ್ದು. ಅಂದ್ರೆ ಈ ಕಾಳಜಿ ಶ್ರೀರಾಮಕೃಷ್ಣ ಇತ್ತು. ಅದನ್ನ ಭಗವಂತನ ಪ್ರೀತಿಯನ್ನ ಶ್ರೀರಾಮಕೃಷ್ಣ ತೋರಿಸ್ಕೊಟ್ಟಿದ್ದಾರೆ. ಇದನ್ನ ನಾವು ಕೂಡ ಒಂದು ಭಾವಿಸ್ಕೊಂಡು ಇದು ಕೂಡ ಒಂದು ಸಾಧನೆ ತರ ತಗೋಬೇಕು. ಅವಾಗ ನಮ್ಗೆ ತುಂಬಾ ಸಹಾಯ ಆಗುತ್ತೆ. ಇದಾದ್ಮೇಲೆ ಒಮ್ಮೆ ಒಬ್ಬ ಭಕ್ತ ಒಂದು ಹಾಡು ಹಾಡ್ತಿರ್ತಾನೆ, ಜಿತೇನ್ ಅನ್ನುವಂಥ ಭಕ್ತ ಒಂದು ಹಾಡು ಹಾಡ್ತಿರ್ತಾನೆ. ಈ ಎದೆಯ ಕೊರೆಯುವುದು ಒಂದೇ ವ್ಯಥೆ ನನಗೆ, ನೀನಿದ್ದರೂ ನಾನು ಎಚ್ಚರವಿದ್ದರೂ ಕಳ್ತನವಾಯ್ತಲ್ಲ ನನ್ನ ಮನೆಯೊಳಗೆ ಅಂತ ಒಂದು ಹಾಡಿದೆ, ರಾಮಪ್ರಸಾದ್ ಹಾಡುವಂತ ಹಾಡು. ಆ ಹಾಡು ಹಾಡಿದಾಗ ಮಾಸ್ಟರ್ ಮಾಷ ಅವನು ಹೇಳ್ತಾನೆ, ನೋಡು ರಾಮಕೃಷ್ಣ ಹೇಳ್ತಾ ಇದ್ರು, ಇಂಥ ಹಾಡುಗಳನ್ನು ಪದೇ ಪದೇ ಹಾಡು ಹಾಡುವ ಅಗತ್ಯವಾಗದು ಏನಿದೆ, ಒಂದೋ ಎರಡೋ ಬಾರಿ ಹಾಡಿದರೆ ಸಾಕು, ಆನಂದವನ್ನು ಹೊರಸೂಸುವ ಹಾಡುಗಳನ್ನು ಹಾಡಬೇಕು, ಭಗವಂತನ ನಾಮ ರೂಪ ಲೀಲೆ ಇವುಗಳನ್ನು ಬಣ್ಣಿಸುವಂತಹ ಹಾಡುಗಳನ್ನು ಹಾಡಬೇಕು ಅಂತ ಮಾಸ್ಟರ್ ಮಾಸ್ಟರ್ ಹೇಳ್ತಾ ಇದ್ದಾರೆ. ರಾಮಕೃಷ್ಣ ಹೇಳ್ತಾ ಇದ್ರಂತೆ, ಯಾವಾಗೂ ಸಂಸಾರ ದುಃಖಮಯ, ನೀ ಕಷ್ಟ ನೊಂದು ಕಷ್ಟ, ಇಲ್ಲಿ ಬಹಳ ಸಮಸ್ಯೆ ಇದೆ, ಇದನ್ನೇ ಹೇಳ್ತಾ ಇದ್ರೆ ಪರಿಹಾರ ಇಲ್ಲ, ಅದಿದ್ದೇ ಇರುತ್ತೆ, ನಾವು ಹೇಳ್ಬೇಕಾಗಿಲ್ಲ ಅದ್ರ ಬಗ್ಗೆ, ಅದು ಇರುವಂಥದ್ದೇ. ಬದಲಾಗಿ ಎಂತ ಹಾಡನ್ನು ಹಾಡಬೇಕು ಅಂದ್ರೆ ಯಾವುದರಿಂದ ಭಗವಂತನ ನಾಮ ರೂಪ ಲೀಲೆ ಮನಸ್ಸಿಗೆ ಬರುತ್ತೋ ಅದನ್ನು ಹಾಡ್ಕೋಬೇಕು ಅಂತ ಶ್ರೀರಾಮ್ ಹೇಳ್ತಿದ್ರಂತೆ. ಅವ್ರು ಹೇಳ್ತಿದ್ರಂತೆ, ಉದಾಹರಣೆಗೆ ಯಮುನಾ ತೀರದೆ ನುಡಿದಿದೆ ಶ್ಯಾಮನ ಕೊಳಲು, ಬರುವವರೆಲ್ಲ ಬನ್ನಿ ಯಮುನೆಯ ಬಳಿ ಹೋಗಲು. ಈ ರೀತಿಯಲ್ಲಿ ಇಂಥ ಹಾಡುಗಳನ್ನು ಹಾಡಬೇಕು ಅಂತ ಮಾಸ್ಟರ್ ಮಾಸ್ಟರ್ ಮುಂದೆ ವಿವರಣೆ ಕೊಡ್ತಾನೆ. ಸಂಸಾರದಲ್ಲಿದ್ದರೆ ದುಃಖ ಕಷ್ಟಗಳು ಇದ್ದೇ ಇರುತ್ತವೆ, ಸಂಸಾರ ಅಂದಾಗ ಅವು ಇರುವಂಥದ್ದೇ. ದೇಹ ಧಾರಣೆ ಮಾಡಿದರೆ ಸಾಕು, ದುಃಖ ಅನಿವಾರ್ಯ. ಸಂಸಾರನೇ ಮದುವೆ ಅಂತಲ್ಲ, ದೇಹ ಇತ್ತು ಅಂದ್ರೆ ಸಂಸಾರನೇ, ದೇಹ ಇದ್ದ ಮೇಲೆ ದುಃಖ ಇರುವಂಥದ್ದೇ. ಈ ಸುಖ ದುಃಖಗಳ ದ್ವಂದ್ವವನ್ನು ಭಗವಂತನೇ ಮಾಡಿಟ್ಟಿದ್ದಾನೆ. ಸುಖ ದುಃಖ ಎರಡು ಅವನೇ ಮಾಡಿಟ್ಟಿರುವಂಥದ್ದು. ಮನುಷ್ಯನಿಗೆ ಜಾಗೃತಿ ಉಂಟಾಗುವುದು ಇದರಿಂದಲೇ ತಾನೇ, ದುಃಖದಿಂದಲೇ ಜಾಗೃತಿ ಉಂಟಾಗುವುದು. ಸ್ವಾಮೀಜಿ ಕರ್ಮಯೋಗದಲ್ಲಿ ಒಂದ್ ಕಡೆ ಹೇಳ್ತಾರೆ, ಈ ಪ್ರತಿಯೊಂದು ಕೂಡ ನಮಗೆ ಕಂಟಿನ್ಯೂಸ್ ಆಗಿ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೆ, ಒಳ್ಳೆ ಎಕ್ಸ್ಪೀರಿಯನ್ಸ್, ಕೆಟ್ಟ ಎಕ್ಸ್ಪೀರಿಯನ್ಸ್. ಆದ್ರೆ ಮನುಷ್ಯ ಸಾಮಾನ್ಯವಾಗಿ ಜಾಗೃತ ಆಗುವುದು ಯಾವಾಗ ಅಂದ್ರೆ ಕೆಟ್ಟ ಎಕ್ಸ್ಪೀರಿಯನ್ಸ್ ಬಂದಾಗಲೇ. ಎಲ್ಲ ಚೆನ್ನಾಗಿದ್ದಾಗ ಭಗವಂತ ಸ್ಮರಣೆ ಸ್ವಲ್ಪ ಕಷ್ಟ, ಅದೇ ಕಷ್ಟ ಬಂದಾಗ ಸ್ಮರಣೆ ಜಾಸ್ತಿ ಆಗುತ್ತೆ. ಹೀಗಾಗಿ ಜಾಗೃತಿ ಆಗೋ ದುಃಖ ಬಂದಾಗಲೇ, ಒಂದು ಸಾವು ರೋಗನೋ ಏನೋ ಬಂದಾಗ ಇದ್ದಕ್ಕಿದ್ದಂಗೆ ಒಂದು ಪ್ರಶ್ನೆ ಬರುತ್ತೆ, ಇದಕ್ಕೆಲ್ಲ ಏನ್ ಅರ್ಥ ಅಪ್ಪ, ಎಲ್ಲಿ ಹೋಗ್ತಾ ಇದ್ದೀನಿ ನನ್ನ ಜೀವನ, ನಾನೇನಾದ್ರು ಮಾಡ್ಕೋಬೇಕು ಅಂತ ಪ್ರಶ್ನೆ ಬರುತ್ತೆ. ಎಲ್ಲ ಹಾಯಾಗಿದ್ದಾಗ ಸ್ವಲ್ಪ ಭಗವಂತ ಸ್ಮರಣೆ ಕಡಿಮೆನೇ ಆಗುತ್ತೆ. ಅದರಿಂದ ಇವೆಲ್ಲ ಇರೋದು ಯಾಕೆ ಅಂದ್ರೆ ಆತ್ಮಜಾಗೃತಿ ಉಂಟಾಗಲಿಕ್ಕೆ. ಭಗವಂತನ ಪ್ರಪಂಚದಲ್ಲಿ ಅನಂತ ಜೀವರಾಶಿಗಳಿವೆ, ಅವುಗಳಲ್ಲಿ ಮನುಷ್ಯನು ಒಬ್ಬ. ಭಗವಂತ ಮನುಷ್ಯನು ಏಕೆ ಸೃಷ್ಟಿಸಿದ?
ತನ್ನನ್ನು ಕರೆಯಲಿ ಎಂದು. ದುಃಖ ಕಷ್ಟಗಳ ಆಘಾತಕ್ಕೆ ಸಿಲುಕಿ ಜಾಗೃತಿ ಉಂಟಾದರೆ ಮನುಷ್ಯ ಅವನನ್ನು ಕರೆಯುತ್ತಾನೆ, ಆಮೇಲೆ ಶಾಂತಿ. ಅದಕ್ಕೆ ದುಃಖ ಇರುವಂಥದೇ. ದುಃಖ ಯಾಕೆ ಬರುತ್ತೆ ಅಂದ್ರೆ ಭಗವಂತನ ಸ್ಮರಣೆ ಮಾಡುವಂತಾಗಲಿ ಅಂತ. ಸ್ವಾಮಿ ರಾಮಕೃಷ್ಣ ಅಂದರು ಒಮ್ಮೆ ಹೇಳಿದ್ರಂತೆ, ಎರಡು ರೀತಿಯಲ್ಲಿ ಗ್ರೇಸ್ ಇದೆ ಅಂತ. ಒಂದು ಪ್ಲೆಸೆಂಟ್ ಗ್ರೇಸು, ಇನ್ನೊಂದು ಅನ್ಪ್ಲೆಸೆಂಟ್ ಗ್ರೇಸ್ ಅಂತ. ಪ್ಲೆಸೆಂಟ್ ಗ್ರೇಸ್ ಅಂದ್ರೆ ಹಿತವಾದ ಗ್ರೇಸ್, ಅಂದ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತೆ, ನಾವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ, ಬೇಕಾಗಿದ್ದೆಲ್ಲ ಸಿಗುತ್ತೆ, ಅದು ಭಗವಂತನ ಕೃಪೆನೆ. ಅದು ಪ್ಲೆಸೆಂಟ್ ಗ್ರೇಸ್, ಹಿತಕರವಾದಂತಹ ಒಂದು ಕೃಪೆ. ಇನ್ನೊಂದಿದೆ, ನಾವು ಅನ್ಕೊಂಡಿದ್ದೆಲ್ಲ ಫೇಲ್ ಆಗುತ್ತೆ, ಎಲ್ಲರೂ ಬೈತಾರೆ, ನಿಂದನೆ ಮಾಡ್ತಾರೆ, ಕಷ್ಟ ಬರುತ್ತೆ, ನೋವು ಬರುತ್ತೆ, ಅದು ಕೂಡ ಭಗವಂತನ ಕೃಪೆನೆ. ಅದು ಅನ್ಪ್ಲೆಸೆಂಟ್ ಗ್ರೇಸ್ ಅಂತ, ಅಹಿತಕರವಾದಂತಹ ಕೃಪೆ. ಆದ್ರೆ ಅದರಲ್ಲೂ ನಮ್ಗೆ ಹಿತವೇ ಇದೆ, ಆದ್ರೆ ನಮಗೆ ಈಗ ಗೊತ್ತಾಗ್ತಾ ಇಲ್ಲ. ಎರಡೂ ರೀತಿಯಲ್ಲಿ ಭಗವಂತನ ಕೃಪೆನೇ ಇದೆ ಅಂತ ಸ್ವಾಮಿ ಯತೀಶ್ವರಾನಂದರು ಹೇಳ್ತಾ ಇದ್ರಂತೆ ಕೆಲವು ಪತ್ರಗಳಲ್ಲಿ. ನಾನು ಭಗವಂತನಿಗೆ ರಾಮಕೃಷ್ಣಗೆ ಆದಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೆ ಇರ್ತೀನಿ, ಭಕ್ತರಿಗೆ ಸ್ವಲ್ಪ ಕಷ್ಟ ಕೊಡು ಅಂತ. ಯತೀಶ್ವರ ದೀಕ್ಷಾ ಗುರುಗಳು ಅವರು ಹೇಳ್ತಾ ಇದ್ರಂತೆ, ನಾನು ರಾಮಕೃಷ್ಣಗೆ ಅವಾಗ ಪ್ರಾರ್ಥನೆ ಮಾಡ್ತಾ ಇರ್ತೀನಿ, ಭಕ್ತರಿಗೆ ಸ್ವಲ್ಪ ಕಷ್ಟ ಕೊಡು ಅಂತ, ಇಲ್ಲ ನಿನ್ನೆ ಮರೆತು ಬಿಡ್ತಾರೆ ಅವರು ಅಂತ. ಆದ್ದರಿಂದ ಭಕ್ತರು ಸ್ವಲ್ಪ ಕಷ್ಟ ಪಡ್ತಾ ಇದ್ರೆ ಆ ಕಷ್ಟದ ನಡುವೆ ನೀನ್ ಸ್ಮರಣೆ ಆಗ್ತಿರುತ್ತೆ, ತನ್ಮೂಲಕ ಆತ್ಮೋದ್ಧಾರಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ. ಅದಕ್ಕೆ ನಾವು ಕುಂತಿದ್ದು ಕೂಡ ನೋಡ್ತೀವಿ ಮಹಾಭಾರತದಲ್ಲಿ, ಕುಂತಿ ನಾನು ಯಾವಾಗ ಕಷ್ಟ ಕೊಡ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಿದ್ದಂತೆ. ಯಾಕೆ ಕಷ್ಟ ಇದ್ದಷ್ಟು ಜೀವನದ ಉದ್ದೇಶ ಏನು ಅಂತ ನೆನಪಿರುತ್ತೆ, ಭಗವಂತನ ಪ್ರೀತಿ ಬರುತ್ತೆ. ಹೀಗೆ ದುಃಖ ಕಷ್ಟ ಅನ್ನುವಂಥದ್ದು ಜೀವನದ ಅವಿಭಾಜ್ಯ ಅಂಗ. ಅದನ್ನು ಭಗವಂತನ ಇಟ್ಟಿದ್ದಾನೆ. ಯಾಕೆ ಇಟ್ಟಿದ್ದಾನೆ? ಅವುಗಳ ಮೂಲಕ ನಮ್ಮಲ್ಲೊಂದು ಜಾಗೃತಿ ಉಂಟಾಗುತ್ತೆ. ಓ, ಇಷ್ಟೇ ಅಲ್ಲಪ್ಪ ಜೀವನ, ಇಷ್ಟೇ ಇರುವಂಥದ್ದು, ಇದನ್ನ ಮೀರಿ ನಾನೇನೋ ಪ್ರಯತ್ನ ಮಾಡಬೇಕು. ಇಲ್ಲ ಅಂದ್ರೆ ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗ್ತಾ ಹೋದ್ರೆ ಕೊನೆಗೆ ಹೋಲ್ ಜೀವನದಲ್ಲಿ ನಾವು ಏನ್ ಮಾಡಿದ್ವಿ ಅಂತಾನೆ ಗೊತ್ತಾಗಲ್ಲ, ಎಲ್ಲ ಮರ್ತು ಬಿಡುತ್ತೆ. ಅದಕ್ಕೆ ಒಂದ್ ಸಣ್ಣ ಬ್ಲೋನೋ, ಒಂದ್ ಸಣ್ಣ ಕಷ್ಟನೋ, ಒಂದ್ ಸಣ್ಣ ಅಹಿತಕರ ಘಟನೆ ಆದಾಗ ಒಮ್ಮೆ ನಾವು ರೀಥಿಂಕ್ ಮಾಡ್ತೀವಿ, ಓ ಎಲ್ಲಿ ಹೋಗ್ತಾ ಇದ್ದೀನಿ ನಾನು, ಯಾವ್ದ್ರಲ್ಲಿ ಶಾಶ್ವತ ಅನ್ಕೊಂಡಿದ್ದ ಇಲ್ವಲ್ಲ, ನಿನ್ನೆ ಇದ್ದಂತ ವ್ಯಕ್ತಿ ಇವತ್ತಿಲ್ವಲ್ಲ, ನಿನ್ನೆ ಇರೋ ವಸ್ತು ಇವತ್ತಿಲ್ಲ, ನಿನ್ನೆ ಇರೋ ಸ್ಥಾನ ಇವತ್ತಿಲ್ಲ, ನಿನ್ನೆ ನಾನು ನೆಚ್ಕೊಂಡಿದ್ದು ಇವತ್ತು ನನ್ನ ಕೈಗೆ ಸಿಗ್ತಾ ಇಲ್ಲ, ಹಾಗಾದ್ರೆ ಶಾಶ್ವತವಾದ ಯಾವುದು, ನಾವನ್ನು ಹಿಡಿಯೋ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಒಳಗಡೆ ಬರ್ತಾ ಹೋಗುತ್ತೆ. ಅದಕ್ಕೆ ಸ್ವಾಮೀಜಿ ಒಂದ್ ಕಡೆ ಹೇಳ್ತಾರೆ, ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಎಲ್ಲಿಯವರೆಗೆ ಸಾವು ಅಂತಿರುತ್ತೋ ಅಲ್ಲಿವರೆಗೆ ಆಧ್ಯಾತ್ಮಿಕತೆ ಅಂತ ಇದ್ದೇ ಇರುತ್ತೆ ಅಂತ. ನೀವೆಷ್ಟೇ ತರ್ಕ ಮಾಡ್ಬೋದು, ಭಗವಂತ ಬೇಡ, ನಾನು ನಾಸ್ತಿಕ ಆಗ್ತೀನಿ, ಏನ್ ಬೇಕಾದ್ರೆ ಅನ್ಬೋದು, ಸಾವು ಅದು ಒಂದೇ ಇರೋ ತನಕ ಆಧ್ಯಾತ್ಮಿಕತೆ ಇದ್ದೇ ಇರುತ್ತೆ. ಯಾಕಂದ್ರೆ ಅದೊಂದು ಪ್ರಶ್ನೆ, ನಿನ್ನೆ ತಾನೇ ಇಲ್ಲಿ ಕುತ್ಕೊಂಡಿದ್ದ, ನಿನ್ನೆ ತಾನೇ ಮಾತಾಡ್ತಾ ಇದ್ದ, ಇವತ್ತೆಲ್ಲಿ ಹೋದ, ಎಲ್ಲಿ ಹೋದ ಪ್ರಶ್ನೆ ಬಂತು, ಇಮಿಡಿಯೇಟ್ ಎಲ್ಲ ಆಧ್ಯಾತ್ಮಿಕತೆ ಬಂದ್ಬಿಡುತ್ತೆ. ಸೊ ಈ ರೀತಿಯಲ್ಲಿ ಅದಕ್ಕೆ ಮಾಸ್ಟರ್ ಮಾಸ್ಟರ್ ಹೇಳ್ತಾ ಇದ್ದಾರೆ, ದುಃಖ ಕಷ್ಟ ಅನ್ನುವಂಥದ್ದು ಭಗವಂತ ನಿರ್ಮಾಣ ಮಾಡಿದ್ದಾನೆ. ಯಾಕೆ ನಿರ್ಮಾಣ ಮಾಡಿದ್ದಾನೆ? ನಮ್ಮಲ್ಲಿ ಆತ್ಮ ಜಾಗೃತಿ ಉಂಟಾಗಲಿ, ತನ್ಮೂಲಕ ಒಂದು ಪಾಠ ಕಲಿತು ನಾವು ಮುಂದುವರಿಯುವಂತಾಗಲಿ ಅಂತ. ಆದ್ರೆ ಹಾಗಂತ ನಾವ್ ಯಾವತ್ತು ದುಃಖ ಕಷ್ಟದ ಬಗ್ಗೆ ಮಾತಾಡ್ತಾ ಕುತ್ಕೋಬಾರ್ದು. ಅಯ್ಯೋ ಇದೆಲ್ಲವೂ ಅನಿತ್ಯ, ಎಲ್ಲಾ ದುಃಖ ಎಲ್ಲಾ ಕಷ್ಟ ಅಂತ ಅದನ್ನೇ ಹೇಳ್ತಿರಬಾರ್ದು. ಅದಕ್ಕೆ ಶ್ರೀರಾಮ್ ಹೇಳ್ತಾ ಇದ್ರಂತೆ, ಅದಕ್ಕಾಗಿ ಠಾಕೂರರು ಆನಂದದ ಹಾಡುಗಳನ್ನು ಹಾಡುವುದಕ್ಕಾಗಿ ಹೇಳ್ತಾ ಇದ್ರು ಅಂತ. ಅಂದ್ರೆ ಸಂತೋಷದ ಹಾಡುಗಳನ್ನ ಹಾಡಿ, ಯಾವುದರಿಂದ ಮನಸ್ಸು ಭಗವಂತನ ನಾಮ ರೂಪ ಗುಣ ಕೀರ್ತನೆ ಮಾಡುತ್ತೋ ಅಲ್ಲಿ ಹೋಗ್ಬೇಕು ಅಂತ ಹಾಡುಗಳನ್ನ ಹಾಡಿ. ದುಃಖ ಇದ್ದೇ ಇದೆ, ಆದ್ರೆ ನಾವು ಹಾಡಬೇಕಾಗಿದೆ ಯಾವುದನ್ನ ಅಂದ್ರೆ ಯಾವುದರಿಂದ ಮನಸ್ಸು ಭಗವಂತನ ಹೋಗುತ್ತೋ ಅಂತದ್ದು ಅಂತ. ಅದಾದ್ಮೇಲೆ ಒಂದು ಪ್ರಶ್ನೆ ಕೇಳ್ತಾನೆ, ಹಾಗಾದ್ರೆ ಆ ರಾಮ್ ಪ್ರಸಾದ್ ಇಂಥ ಕಷ್ಟದ ಹಾಡನ್ನ ಯಾಕೆ ಬರೆದ್ರು ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಮಾಸ್ಟರ್ ಮಾಸ್ಟರ್ ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾನೆ. ಹೇಳ್ತಾನೆ, ರಾಮಪ್ರಸಾದ ಈ ಹಾಡುಗಳಲ್ಲಿ ತನ್ನ ದುಃಖವನ್ನು ಮಾತ್ರವೇ ಪ್ರಕಾಶಪಡಿಸಿದ್ದಾನೇನೋ, ಅವನೇ ತನ್ನ ದುಃಖ ಹೇಳ್ಕೊತಾ ಇಲ್ಲ. ಅದರಲ್ಲಿ ಅವನೊಬ್ಬ ಆದರ್ಶ ವ್ಯಕ್ತಿ. ಇಡೀ ಮನುಕುಲದ ದುಃಖ ಕಷ್ಟಗಳ ವಿಷಯವನ್ನು ಈ ಎಲ್ಲ ಹಾಡುಗಳಲ್ಲಿ ಹೇಳಿದ್ದಾನೆ. ಅವನು ಮನುಷ್ಯ ಸಮಾಜದ ಪ್ರತಿನಿಧಿ. ಪ್ರತಿಯೊಬ್ಬರ ಕಷ್ಟವನ್ನು ಕೂಡ ಆ ರೀತಿ ಅವನು ಪದ್ಯದಲ್ಲಿ ತೋರಿಸಿದ್ದಾನೆ. ನೋಡಿ, ದುಃಖ ಕಷ್ಟಗಳ ಹಾಡುಗಳನ್ನು ಹಾಡಿದ ನಂತರ ಬಾ ಮನವೇ ತಿರುಗಾಟಕ್ಕೆ, ಕಾಳಿ ಕಲ್ಪತರುವಿನ ಮೂಲಕ್ಕೆ ಎಂಬ ಮತ್ತೊಂದು ರೀತಿಯ ಹಾಡುಗಳನ್ನು ರಚಿಸಿದ್ದಾನೆ. ಅದನ್ನು ಅವನೇ ರಚಿಸಿರೋದು. ದುಃಖ ದುಃಖ ಎನ್ನುತ್ತಿದ್ದರೆ ದುಃಖ ಹೋಗುವುದಿಲ್ಲ. ಭಗವಂತನ ನಾಮಸ್ಮರಣೆ ಮಾಡಿದರೆ, ಅವನ ಲೀಲೆಯ ಕುರಿತು ಭಾವಿಸಿದರೆ, ಅವನ ದರ್ಶನವಾದರೆ ಸಕಲ ದುಃಖಗಳು ನಿವಾರಣೆ ಆಗುತ್ತದೆ. ಅದರಿಂದ ದುಃಖ, ಕಷ್ಟ, ಸಮಸ್ಯೆ, ತೊಂದರೆ ಅಂತ ಹೇಳ್ತಾ ಇದ್ರೆ ಅದಕ್ಕೆ ಪರಿಹಾರ ಇಲ್ಲ, ಅದು ಇದ್ದೇ ಇರುತ್ತೆ. ಆ ಸಮಸ್ಯೆಯಲ್ಲಿ ಹೆಂಗಾದ್ರೂ ಸರಿ ಒಂದು ಕೃಷ್ಣನ್ ಭಗವಂತನ ನಾಮಸ್ಮರಣೆ ಮಾಡ್ತಾ ಮುಂದುವರಿಬೇಕು. ಆದ್ದರಿಂದಲೇ ದುಃಖ ಕಷ್ಟಗಳ ಹಾಡುಗಳನ್ನು ಹಾಡದೆ ಅವನ ನಾಮ ರೂಪ ಲೀಲೆಗಳನ್ನು ಬಣ್ಣಿಸುವ ಆನಂದದ ಹಾಡುಗಳನ್ನು ಹಾಡಬೇಕು ಅಂತ ಇದು ಮಾಸ್ಟರ್ ಮಾಸ್ಟರ್ ಹೇಳ್ತಾ ಇರೋದು. ಮುಂದೆ ಅವ್ರು ಹೇಳ್ತಾನೆ, ರೋಗ ರೋಗ ಎನ್ನುತ್ತಿದ್ದರೆ ರೋಗ ವಾಸಿಯಾಗುವುದಿಲ್ಲ. ಡಾಕ್ಟರ್ನ ಮಾತು ಕೇಳಬೇಕು, ಔಷಧವನ್ನು ತಂದು ಸೇವಿಸಬೇಕು, ಆಗ ಆರೋಗ್ಯ ಲಾಭವಾಗುತ್ತದೆ. ಇಲ್ಲಿ ರೋಗ ಅಂದ್ರೆ ಯಾವುದು? ಭವರೋಗ, ದುಃಖ ಕಷ್ಟಗಳೇ ಭವರೋಗ. ಅದನ್ನು ಗುಣಪಡಿಸಲು ಭಗವಂತನ ನಾಮಗುಣ ಕೀರ್ತನೆ ಮಾಡಬೇಕು. ಅದಿದ್ದೇ ಇರುತ್ತೆ. ಆರೋಗ್ಯ ಕೆಟ್ಟಿದೆ, ಆರೋಗ್ಯ ಸರಿಯಾದ ನಾಮಸ್ಮರಣೆ ಮಾಡ್ತೀನಿ, ಅದು ಸರಿ ಆಗೋದೇ ಇಲ್ಲ. ಮನೆಯಲ್ಲೆಲ್ಲ ಸೆಟ್ಲ್ ಆದ್ಮೇಲೆ ನಾಮಸ್ಮರಣೆ ಮಾಡ್ತೀನಿ, ಅದು ಸೆಟ್ಲ್ ಆಗೋದೇ ಇಲ್ಲ. ಯಾವತ್ತೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಯಾರಿಗಾದ್ರು ಒಂದು ಮನಸ್ಸೆಲ್ಲ ಚೆನ್ನಾಗಾದ್ಮೇಲೆ ಜಪ ಮಾಡ್ತೀನಿ, ಮನಸ್ಸು ಯಾವತ್ತೂ ಚೆನ್ನಾಗಿ ಆಗೋದೇ ಇಲ್ಲ. ಸೊ ಅದನ್ನ ಪರಿಹಾರ ಏನು? ಅದನ್ನ ನಡುಕೆ ಹೇಗೋ ಮಾಡ್ತಾ ಹೋಗ್ಬೇಕು. ಆದ್ದರಿಂದಲೇ ಸುಖ, ಶಾಂತಿ, ಆನಂದಗಳನ್ನು ಪ್ರಕಟಪಡಿಸುವ ಹಾಡುಗಳನ್ನು ಹಾಡಬೇಕು. ಯಾವ ಸುಖದೊಂದಿಗೆ ದುಃಖದ ಎಳೆಯೂ ಸೇರಿದವೋ ಅಂತಹ ಸುಖವನ್ನು ವರ್ಣಿಸುವ ಹಾಡುಗಳನ್ನು ಹಾಡಬೇಕು. ಆಗ ಭವರೋಗ ನೀಗಲ್ಪಡುತ್ತದೆ, ತ್ರಿತಾಪ ಜ್ವಾಲೆ ಶಾಂತವಾಗುತ್ತದೆ. ಅಂದ್ರೆ ಶ್ರೀರಾಮಕೃಷ್ಣ ಎಷ್ಟು ಪ್ರಾಕ್ಟಿಕಲ್ ಅಂತ. ಶ್ರೀರಾಮಕೃಷ್ಣರು ಸಂಸಾರವನ್ನು ಸಂಸಾರದ ಬಗ್ಗೆ ಇರುವ ಆಸಕ್ತಿ ತೆಗೆದುಹಾಕು ಅಂತ ಹೇಳಿದ್ರು ಕೂಡ ಅಲ್ಲಿ ದುಃಖ ಕಷ್ಟ ಇದೆ ಅಂತ ಅದನ್ನೇ ಗೊಣಗ್ತಾ ಇರಬಾರದು ಅಂತ. ಬದಲಾಗಿ ಅದು ಇದ್ದೇ ಇದೆ, ಸರಿ ಅದಕ್ಕೆ ಏನ್ ಮಾಡೋದು? ಈಗ ಭಗವಂತ ನಾಮಗುಣ ಕೀರ್ತನೆ ಮಾಡೋಣ, ಭಗವಂತನ ರೂಪವನ್ನು ಚಿಂತನೆ ಮಾಡೋಣ, ಲೀಲೆ ಚಿಂತನೆ ಮಾಡೋಣ, ಅಲ್ಲಿ ಆನಂದ ಪಡೋಣ. ಅದಕ್ಕೆ ಶ್ರೀರಾಮಕೃಷ್ಣನ ವರ್ಷಗಳನ್ನು ನೀವು ನೋಡಿದರೆ ಪ್ರತಿ ಪುಟದಲ್ಲೂ ಕೂಡ ರಾಮಕೃಷ್ಣ ಸಮಾಧಿ ಹೋಗಿ ಬರುತ್ತೆ. ಪ್ರತಿ ಪುಟದಲ್ಲೂ ಕೂಡ ಎಲ್ಲರೂ ನಗುತ್ತಿದ್ದಾರೆ ಅಂತ ಬರುತ್ತೆ. ಆಧ್ಯಾತ್ಮಿಕ ಜೀವನವನ್ನೇ ಸಂತೋಷ ಜೀವನ ಅಂತ ಹೇಳಿ ತೋರಿಸ್ಕೊಟ್ಟಿದ್ದು ಶ್ರೀರಾಮಕೃಷ್ಣ.
ಆಧ್ಯಾತ್ಮಿಕ ಜೀವನ ಅಂದ್ರೆ ಏನೋ ಸೀರಿಯಸ್ ಮುಖ ಮಾಡಿಕೊಂಡು ತಲೆ ಮೇಲೆ ಬೆಟ್ಟ ಬಿದ್ದವ್ರ ಥರ ಬದುಕೋದಲ್ಲ. ಆಧ್ಯಾತ್ಮಿಕ ಜೀವನ ಅಂದ್ರೆ ಅತ್ಯಂತ ಸರಳವಾದ ಜೀವನ, ಮಗುವಿನಂತಹ ಜೀವನ. ಮಗು ಎಷ್ಟು ಆನಂದವಾಗಿರುತ್ತೆ. ಶ್ರೀಮಾತೆ ಶಾರದಾದೇವಿ ಹೇಳ್ತಾ ಇದ್ದಾರಲ್ಲ, ಶ್ರೀರಾಮಕೃಷ್ಣ ಯಾವತ್ತೂ ಜೋಲುಮುರ ಹಾಕೊಂಡಿದ್ದು ನಾನು ನೋಡೇ ಇಲ್ಲ ಅಂತ. ಮತ್ತೆ ರಾಮಕೃಷ್ಣ ಜೀವನದಲ್ಲೂ ಬರುತ್ತೆ, ಅವ್ರು ಸಣ್ಣ ಹುಡುಗ ಇದ್ದಾಗ ಯಾವ ಮನೆಯಲ್ಲಿ ಉತ್ಸವ ಇತ್ತು, ಆನಂದ ಇತ್ತು, ಆ ಮನೆ ಮಾತ್ರ ಅವ್ರು ಹೋಗ್ತಿದ್ರಂತೆ. ಹಾಗೆ ರಾಮಕೃಷ್ಣ ನಮ್ಮ ಮನೆ ಬರ್ಬೇಕಂದ್ರೆ ನಮ್ಮ ಮನೆಯಲ್ಲೂ ಕೂಡ ಆನಂದ ಇರಬೇಕು, ನಮ್ಮ ಮನೆಯಲ್ಲೂ ಕೂಡ ಉತ್ಸಾಹ ಇರಬೇಕು, ಉತ್ಸವ ಇರಬೇಕು. ಮನೆಯಲ್ಲಿ ಅಯ್ಯೋ ಗೋಳು ಅಂತ ನಾವು ಅಳ್ತಾ ಇದ್ರೆ ರಾಮಕೃಷ್ಣ ಬರಕ್ ಹೋಗಲ್ಲ, ಈ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ, ನಾನು ಹೋಗಲ್ಲ ಈಗ ಸದ್ಯಕ್ಕೆ ಅಂತ. ಆದ್ರೆ ನಾವು ಸಂತೋಷವಾಗಿದ್ರೆ ಅವ್ರು ಬರ್ತಾರೆ. ಹಾಗೆ ನಮ್ಮ ಮನಸ್ಸಿನಲ್ಲೂ ಅಷ್ಟೇ, ಯಾವಾಗಲೂ ಕಿರಿಕಿರಿ, ಅವ್ರು ನನಗೆ ಹಿಂಗಂದ, ಅವ್ರು ನನಗೆ ಹಿಂಗಂದ್ರು, ಅಲ್ಲಿ ಹಿಂಗಾಯ್ತು, ಈ ರೀತಿ ಆಯ್ತು, ನನಗೆ ಈ ಕಷ್ಟ ಬಂತು ಅಂತ ನಾವು ಯಾವಾಗಲೂ ಅಯ್ಯೋ ಅಂತ ಇದ್ರೆ ಅವಾಗ ರಾಮಕೃಷ್ಣ ಹೃದಯಕ್ಕೆ ಬರಕ್ ಹೋಗಲ್ಲ, ಇಲ್ಲಿ ಜಾಸ್ತಿ ಸಮಸ್ಯೆ ಜಾಸ್ತಿ ಇದೆ ಅಂತ. ನಾವು ಸಂತೋಷವಾಗಿದ್ರೆ ಅವಾಗ ಅವ್ರು ಬರ್ತಾರೆ. ಸ್ವಾಮಿ ಪುರುಷೋತ್ತಮಾನಿ ಒಬ್ಬ ಭಕ್ತರಿಗೆ ಒಂದು ಟಿಪ್ಸ್ ಕೊಟ್ರಂತೆ, ಒಂದು ಸಲಹೆ. ಯಾವ ರೀತಿ ಅಂತ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಅವ್ರು ಹೇಳಿದ್ರೆ, ನೋಡಪ್ಪ, ನಾವು ಪ್ರತಿಯೊಂದನ್ನು ಕೂಡ ಸ್ಪೆಷಲ್ ಆಗಿ ಮಾಡ್ಬೇಕು ಅಂತ. ಪುರುಷೋತ್ತಮ ಯಾವಾಗ ತುಂಬಾ ಕ್ರಿಯೇಟಿವ್. ಅವರೊಬ್ಬ ಭಕ್ತರಿಗೆ ಒಂದು ಸಲಹೆ ಕೊಟ್ಟಿದ್ದ, ಅವ್ರ ಭಕ್ತರೇ ನನಗೆ ಹೇಳಿದ್ದ. ಅವ್ರು ಹೇಳಿದ್ರಂತೆ, ನೋಡಿ, ಭಗವಂತನ ಹತ್ರ ನಾವೇನ್ ಮಾಡ್ತೀವಿ, ಹೋಗ್ಬಿಟ್ಟು ಜಪ ಮಾಡ್ತೀವಿ, ಮಂತ್ರ ದೀಕ್ಷೆ ಆಗಿ ಜಪ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಆಮೇಲೆ ಏನ್ ಕೇಳ್ಕೊತೀವಿ, ಅದು ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ನನಗೆ ಹಿಂಗಾಗ್ತಾ ಇದೆ, ಆ ಕಷ್ಟ ಪರಿಹಾರ ಮಾಡು, ನನಗೆ ಇದಾಗ್ತಾ ಇದೆ, ಮಗ ಓದ್ತಾ ಇಲ್ಲ, ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ, ಗಂಡ ಸರಿ ಇಲ್ಲ, ಏನೋ ಒಂದು ಸಮಸ್ಯೆಗಳು, ಅಥವಾ ಆಫೀಸಲ್ಲಿ ಆಗ್ತಾ ಇಲ್ಲ, ಓದಿ ತಲೆಗಾಗ್ತಾ ಇಲ್ಲ, ಸಾವಿರ ಸಮಸ್ಯೆಗಳು, ಕಂಪ್ಲೇಂಟ್ಗಳು ಲೀಸ್ಟ್ ಇರುತ್ತೆ ನಮ್ಮ ಹತ್ರ. ಅದಕ್ಕೆ ಪುರುಷೋತ್ತಮ ಹೇಳಿದಂತೆ, ಇನ್ನು ಹಂಗೆ ಮಾಡಕ್ ಹೋಗ್ಬೇಡ, ನೀ ಏನ್ ಮಾಡು, ಜಪ ಆದ್ಮೇಲೆ ಪ್ರಾರ್ಥನೆ ಆದ್ಮೇಲೆ ಅವತ್ತಿನ ದಿವಸ ನಿನ್ ಜೊತೆ ಏನು ಒಳ್ಳೇದಾಯ್ತಲ್ಲ ಅದನ್ನ ರಾಮಕೃಷ್ಣ ಹೇಳು. ಬೆಳಿಗ್ಗೆಯಿಂದ ಏನು ಒಳ್ಳೇದಾಯ್ತು, ಇವತ್ತು ಅವ್ನು ನನಗೆ ತುಂಬಾ ಚೆನ್ನಾಗಿ ಮಾತಾಡ್ದ, ಇವತ್ತು ಮನೆಯಲ್ಲಿ ಒಳ್ಳೆ ತಿಂಡಿ ಇತ್ತು, ಇವತ್ತು ಆಫೀಸಲ್ಲೆಲ್ಲ ಕೆಲಸ ಚೆನ್ನಾಗಾಯ್ತು, ಇವತ್ತೆಲ್ಲ ವಾತಾವರಣ ಚೆನ್ನಾಗಿದೆ, ನನ್ನ ಆರೋಗ್ಯ ಇವತ್ತು ತುಂಬಾ ಚೆನ್ನಾಗಿದೆ, ಇವತ್ತು ಈ ರೀತಿ ಅನುಕೂಲ ಆಯ್ತು, ಬರೇ ಒಳ್ಳೇದನ್ನ ಹೇಳ್ಬೇಕಂತ ರಾಮಕೃಷ್ಣ ಹತ್ರ. ಹಂಗ ಮತ್ತೆ ಮತ್ತೆ ಒಂದು ವಾರ ಹೇಳಿ ನೋಡು, ರಾಮಕೃಷ್ಣ ಖುಷಿ ಆಗಲಿ ಶುರು ಆಗುತ್ತೆ, ಇವ್ನು ಯಾವತ್ತೂ ಒಳ್ಳೇದ್ ಹೇಳ್ತಾರಪ್ಪ ಅಂತ. ಈಗ ಯಾರ ಹತ್ರ ಹೋಗಿ ಬರೇ ಗೋಳಾಟ ಹೇಳ್ತಾ ಇದ್ರೆ ನಮ್ಮ ಹತ್ರ ಬರ್ತಾರ ಅವರು, ಇವ್ನು ಯಾವಾಗೂ ಗೋಳಾಟ ಹೇಳ್ತಾನೆ ಬಿಡಪ್ಪ ಅಂತ. ಅದೇ ಎಷ್ಟೆಲ್ಲ ಹೆಲ್ಪ್ ಮಾಡಿ ಅದನ್ನ ನೆನಪೇ ಇಟ್ಕೊಳ್ಳಲ್ಲ, ಬರೇ ಗೋಳಾಟ ಹೇಳ್ತಾ ಇದ್ರೆ ಅದೇ ಭಗವಂತನ ಹತ್ರ ಹೋಗಿ ಹೇಳ್ಬೇಕಂತೆ, ಇವತ್ತು ತುಂಬಾ ಅನುಕೂಲ ಆಯ್ತು, ಇವತ್ತೆಲ್ಲ ಒಳ್ಳೇದಾಗ್ತಾ ಇದೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು, ಮತ್ ಮತ್ ಹೇಳ್ತಾ ಇದ್ರೆ ಅವ್ರು ಇನ್ನೂ ಖುಷಿ ಕೊಡ್ತಾ ಹೋಗ್ತಾ ಇರಂತೆ. ಅದಕ್ಕೆ ಪುರುಷೋತ್ತಮ ಹೇಳ್ತಿದ್ರು ಟೆಕ್ನಿಕ್ ಅಂತ. ಭಗವಂತನ ಮೆಚ್ಚಿಸ್ಕೋಬೇಕಂತಂದ್ರೆ ಗೋಳಾಟವನ್ನು ಹೇಳ್ಕೋಬೇಡಿ, ಬದಲಾಗಿ ಭಗವಂತನ ಹತ್ರ ಎಷ್ಟು ಒಳ್ಳೆ ಸಿಕ್ಕಿದೆ, ಎಷ್ಟು ಚೆನ್ನಾಗಿ ಸಿಕ್ಕಿದೆ ನಮಗೆ, ಎಷ್ಟು ಅನುಗ್ರಹ ಸಿಕ್ಕಿದೆ, ನೀನ್ ನಾಮಸ್ಮರಣೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ, ಒಂದು ಒಳ್ಳೆ ವಿಚಾರ ಕೇಳಲಿಕ್ಕೆ ಇವತ್ತು ಅವಕಾಶ ಸಿಕ್ತು, ಇವತ್ತು ಆಶ್ರಮಕ್ಕೆ ಹೋಗಿ ಬಂದೆ ನಾನು, ಇದನ್ನೆಲ್ಲ ಬ್ಲೆಸ್ಸಿಂಗ್, ಇದನ್ನ ಬ್ಲೆಸ್ಸಿಂಗ್ ತರ ನಾವು ತಗೋಬೇಕು. ಇಲ್ಲಾಂದ್ರೆ ಬ್ಲೆಸ್ಸಿಂಗ್ ಆಗಲ್ಲ. ಅಯ್ಯೋ ಏನು ಬೆಳಿಗ್ಗೆ ಅದೇ ರೂಟೀನ್ ಅಂತ ಹಂಗಾಗಲ್ಲ.
ಇವತ್ತು ಆಶ್ರಮಕ್ಕೆ ಹೋಗಿ ಬಂದೆ, ಇವತ್ತು ನಿನ್ ದರ್ಶನ ಮಾಡ್ಕೊಂಡ್ ಬಂದೆ, ಇವತ್ತು ನಿನ್ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಕೇಳ್ಕೊಂಡ್ ಬಂದೆ, ಇವತ್ತು ನಾಮಸ್ಮರಣೆ ಮಾಡಿದೆ, ಇವತ್ತು ವಚನ ವೇದ ಹೋದೆ, ಇವತ್ತು ಈ ರೀತಿ ಬಂದಿದ್ರು, ಇವತ್ತು ಒಳ್ಳೆ ಕೆಲಸ ಚೆನ್ನಾಗಾಯ್ತು, ಈಗೇನೋ ಸಂತೋಷವನ್ನ ನಾವು ಹೇಳ್ತಾ ಹೋದಾಗ ರಾಮಕೃಷ್ಣ ಖುಷಿ ಪಡ್ತಾರೆ ಅಂತ. ನಮಗೊಬ್ಬರು ಸ್ವಾಮೀಜಿ ಯಾವಾಗ ಹೇಳ್ತಾ ಇದ್ರು, ಯಾರಾದ್ರೂ ಬಂದ್ಬಿಟ್ಟು ಹೇಗಿದ್ಯಾ ಅಂತ ಕೇಳಿದ್ರೆ ಯಾವತ್ತು ಅಯ್ಯೋ ಬಹಳ ಕಷ್ಟ ಸಮಸ್ಯೆ ಅಂತ ಹೇಳ್ಬಾರ್ದಂತೆ, ನಾನು ಚೆನ್ನಾಗಿದ್ದೇನೆ ಅಂತ ಹೇಳ್ಬೇಕಂತೆ. ಆದ್ರೆ ಬರೇ ನಾ ಚೆನ್ನಾಗಿದ್ದೇನೆ ಅಂತ ಅಹಂಕಾರ ಬಂದ್ಬಿಡುತ್ತೆ. ಅದಕ್ಕೆ ಶ್ರೀರಾಮಕೃಷ್ಣ ಕೃಪೆಯಿಂದ ಚೆನ್ನಾಗಿದ್ದೇನೆ ಅಂತ ಹೇಳ್ಬೇಕಂತೆ. ಯಾಕೆಂದ್ರೆ ಅವನ ಕೃಪೆ ಕೂಡ ನೆನಪಿಸ್ಕೋಬೇಕು. ಆದ್ರೆ ನಾ ಚೆನ್ನಾಗಿದ್ದೇನೆ ಅಂತ ಹೇಳ್ಬೇಕು. ಯಾವಾಗ ಗೋಳಾಟ ಅಯ್ಯೋ ಹೇಗಿದೆ, ಅಯ್ಯೋ ಏನಂತ ಹೇಳು ನಮ್ಮ ಕತೆ ಅಂತ ಶುರು ಮಾಡ್ಬಿಟ್ರೆ ಯಾರು ನಮ್ಮ ಹತ್ರ ಮಾತಾಡಕ್ ಬರಲ್ಲ. ಮನುಷ್ಯನೇ ಬರಲ್ಲ ಅಂದ್ರೆ ಭಗವಂತ ಯಾಕೆ ಬರ್ತಾನೆ? ಅದಕ್ಕೆ ಭಗವಂತನ ಹತ್ರ ಸಂತೋಷ ಹೇಳ್ಕೋಬೇಕು. ಇವತ್ತು ಎಷ್ಟು ಒಳ್ಳೇದಾಯ್ತು, ನಿನ್ನ ಕೃಪೆಯಿಂದ ನಾಮಸ್ಮರಣೆ ಮಾಡಕ್ ಅವಕಾಶ ಸಿಕ್ತು, ನಿನ್ನ ಕೃಪೆಯಿಂದ ಮಾಡಕ್ ಸ್ವಲ್ಪ ಜಪ ಮಾಡಕ್ ಸಿಕ್ತು, ನಿನ್ನ ಕೃಪೆಯಿಂದ ಇವತ್ತು ಆಶ್ರಮಕ್ಕೆ ಹೋಗಿ ಬಂದೆ, ನಿನ್ನ ಕೃಪೆಯಿಂದ ಇವತ್ತು ಸತ್ಸಂಗ ಕೇಳಿಸ್ಕೊಂಡೆ, ನಿನ್ನ ಕೃಪೆಯಿಂದ ಇವತ್ತೆಲ್ಲ ಒಳ್ಳೆ ಕೆಲಸ ಆಯ್ತು, ಮತ್ತೆ ಮತ್ತೆ ಅಂತ ಹೇಳಿದಾಗ ಅವನು ಅದನ್ನು ಇನ್ನೂ ಹೆಚ್ಚು ಕೊಡ್ತಾನೆ, ಓ ಇವ್ನಿಗೆ ಇದೇ ಬೇಕಾಗಿದೆ ಅಂತ. ಸೊ ಈ ರೀತಿಯಲ್ಲಿ ಶ್ರೀರಾಮಕೃಷ್ಣ ನಮಗೆ ಪ್ರಾಕ್ಟಿಕಲ್ ಆದಂತಹ ಆಧ್ಯಾತ್ಮಿಕ ಜೀವನವನ್ನ ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನ ಶ್ರೀರಾಮಕೃಷ್ಣ ಪಾದಕ್ಕೆ ಅರ್ಪಣೆ ಮಾಡೋಣ. ಜಯ ರಾಮಕೃಷ್ಣ.
ಆತ್ಮೀಯ ಭಕ್ತ ಬಂಧುಗಳೇ, ಪೂಜ್ಯ ಸ್ವಾಮಿ ಅಗಹರಾನಂದಜಿ ಮಹಾರಾಜರವ್ರನ್ನ ನಾವು ಈ ವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಬಂದು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಸ್ವಾಮೀಜಿಯವರ ಈ ವಿಶೇಷ ಪ್ರವಚನ ಮಾಲಿಕೆ ರಾಮಕೃಷ್ಣಮಯ್ಯ ಮಾಸ್ಟರ್ ಮಹಾಶಯ ಎಂಬುದು ಒಂದು ಅಪರೂಪದ ಪ್ರವಚನ. ವಿಶೇಷ ಮಾಹಿತಿಗಳನ್ನು ನಮಗೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಕೂಡ ಮುಂದೆ ಕೂಡ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಜೊತೆಯಲ್ಲಿ ಸ್ವಾಮೀಜಿಯವರು ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಗುರುವಿನಿಂದ ಪಡೆದ ಮಂತ್ರದ ಶಕ್ತಿ, ಅದರ ಅನುಷ್ಠಾನ, ಸತ್ಸಂಗದ ಮಹಿಮೆ, ಅದಕ್ಕೆ ಮಾನಸಿಕ ಸಿದ್ಧತೆ, ಇವೆಲ್ಲ ಕೂಡ ಕೆಲವು ಸೂಚನೆಗಳನ್ನು ಮಧ್ಯ ಮಧ್ಯದಲ್ಲಿ ಸ್ವಾಮೀಜಿಯವರು ಕೊಡ್ತಾ ಇರ್ತಾರೆ. ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಹಾಗೂ ಆತ್ಮಾವಲೋಕನೆ, ಹಾಗಾಗಿ ಅದನ್ನು ಕೂಡ ನಾವು ಪಾಲಿಸಬೇಕು. ಮತ್ತು ಪಾಸಿಟಿವ್ ಥಿಂಕಿಂಗ್ ಬಗ್ಗೆ ಸ್ವಾಮೀಜಿಯವರು ಹೇಳಿದ್ರು. ಯಾವಾಗಲೂ ಕೂಡ ನಾವು ಖಿನ್ನತೆಯನ್ನು ಬಿಡಬೇಕು, ಒಳ್ಳೊಳ್ಳೆ ನಮ್ಮ ಮನಸ್ಸನ್ನು ಉತ್ತಮ ಮಟ್ಟದಲ್ಲಿ ಇಟ್ಕೊಂಡು ಒಳ್ಳೆ ವಿಚಾರಗಳನ್ನು ಮಾತ್ರ ನಾವು ಪ್ರಸ್ತುತಪಡಿಸ್ತಾ ಇದ್ರೆ ನಾವು ಕೂಡ ಮೇಲ್ಮಟ್ಟದಲ್ಲೇ ಇರ್ತೀವಿ ಅಂತ. ಇದನ್ನ ಗುರು ಮಹಾರಾಜ್ ಕೂಡ ಪದೇ ಪದೇ ರಾಮಕೃಷ್ಣ ಅದನ್ನೇ ಹೇಳ್ತಾ ಇರ್ತಾರೆ, ಎಷ್ಟೋ ಸತಿ ಹೇಳ್ತಾರೆ, ನಾವು ಯೋಚನೆ ಮಾಡೋದೇ ನಾವು ಆಗ್ತೀವಿ ಅಂತ. ಹಾಗಾಗಿ ಈ ಸೂಚನೆಗಳನ್ನು ಕೊಟ್ಟಂಥ ಸ್ವಾಮೀಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ರಾಮಕೃಷ್ಣ ಸೇವಾ ಸಂಘದ ಪರವಾಗಿ ಅನಂತ ಧನ್ಯವಾದಗಳನ್ನು, ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ಸೇವಾದಾರರು ಶ್ರೀಯುತ ವಿ ಲೋಕೇಶ್ ಅವರು.
ಶ್ರೀಯುತ ವಿ ಲೋಕೇಶ್ ಅವರು ನಮ್ಮ ರಾಮಕೃಷ್ಣ ಆಶ್ರಮದ ಹಿರಿಯ ಭಕ್ತರು, ನಮ್ಮ ರಾಮಕೃಷ್ಣ ಸೇವಾ ಸಂಘದ ಸದಸ್ಯರು, ಹಲವಾರು ವರ್ಷಗಳಿಂದ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಕೇಂದ್ರ ಸರ್ಕಾರಿ ನೌಕರರಾದರೂ ಕೂಡ ಅವರ ಎಲ್ಲ ಬಿಡುವಿನ ಸಮಯದಲ್ಲಿ ಆಶ್ರಮದಲ್ಲಿ ಕಾಲವನ್ನು ಕಳೆದು ಸೇವೆಯನ್ನ, ಸ್ವಯಂ ಸೇವಕ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲ ಅವರು ಸೇಲ್ಸ್ ಸೆಕ್ಷನ್ ಅಲ್ಲಿ ಇರ್ತಾರೆ, ಇಲ್ಲ ಪಬ್ಲಿಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ. ಮತ್ತು ಸ್ವಾಮೀಜಿಗಳ ಬೇರೆ ಹೊರಗಡೆ ಏನಾದ್ರು ಕಾರ್ಯಕ್ರಮಗಳಿದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಎಲ್ಲ ಕೆಲಸ ಕಾರ್ಯಗಳನ್ನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ರಾಮಕೃಷ್ಣ ಸೇವಾ ಸಂಘದ ನಮ್ಮ ಮುಂಚೆ ಈಗ ಕೋವಿಡ್ ಸಂದರ್ಭದಲ್ಲಿ ಹಲವಾರು ಜನ ಸ್ಲಮ್ ಏರಿಯಾಗಳಲ್ಲಿ ನಾವು ಈ ಫುಡ್ ಕಿಟ್ ಫುಡ್ ಕಿಟ್ಗಳನ್ನ ಕೊಟ್ವಿ. ಆಗಲೂ ಕೂಡ ನಮಗೆ ತುಂಬ ಸಹಕಾರವನ್ನು ಕೊಟ್ಟು ಧನ ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಬಡ ಮಕ್ಕಳ ವಿದ್ಯಾರ್ಥಿ ನಿಧಿಗೆ ಧನ ಸಹಾಯವನ್ನು ಮಾಡಿದ್ದಾರೆ. ಇಂದು ಸಂಜೆ ಆರು ಗಂಟೆಯಿಂದ ಇದೇ ವೇದಿಕೆಯಲ್ಲಿ ಪೂಜ್ಯ ಸ್ವಾಮಿ ಯುಕ್ತೇಶ್ವರಾನಂದಜಿ ಯುಕ್ತೇಶ್ವರಾನಂದಜಿ ಮಹಾರಾಜ್.